ಅಣ್ಣ, ನನಗೆ ನಿಮ್ಮ ನಗು ತುಂಬ ಇಷ್ಟ. ಉತ್ತರ ಕರ್ನಾಟಕದವರು ಯಾರೋ ಒಬ್ಬರು ಕಕ್ಕ ಕಕ್ಕಿ ಅಂತ ಹೇಳಿದಾಗ ನೀವು ನಗ್ತಾ ಇದ್ದಾಗಲೇ ನಾನಂತೂ ತುಂಬ ನಕ್ಕಿ. Thank you, thank you. ನನಗೆ ಸ್ವಲ್ಪ ಈ ನಗು ತಡ್ಕೊಳ್ಳೋದು ಕಷ್ಟ. ನಗೋಕೆ ಶುರು ಮಾಡಿಬಿಟ್ರೆ ನಾನು ನಿಲ್ಲಿಸೋದೇ ಇಲ್ಲ. ಮಧ್ಯಾಹ್ನ ನಮ್ಮ ಪ್ರೀತಿ ಪಾತ್ರರೊಬ್ಬರು ಫೋನ್ ಮಾಡಿದರು. ಅವರು ಹೇಳ್ತಾಯಿದ್ರು, ಗುರುಗಳೇ ನೀವು ನಗೋಕೆ ಶುರು ಮಾಡಿದ್ರಂತೂ ನಿಲ್ಲಿಸೋದೇ ಇಲ್ಲ ಅಂತ. ಇದ್ರ ಬಗ್ಗೆ ಹಿಂಗೆ ಸ್ವಲ್ಪ ಸ್ಪಿರಿಚುವಲಿ ಆಧ್ಯಾತ್ಮಿಕವಾಗಿ ಚರ್ಚೆ ಮಾಡಬೇಕಾದ್ರೆ ಚೆನ್ನಾಗಿರೋ ಒಂದು ಮಾತು ಬಂತು. ಏನಂದರೆ, ನೀವು ಮಕ್ಕಳ ಥರ ಮನಸಾರೆ ನಕ್ಕಾಗ ಅದು ನಿಲ್ಸೋಕ್ಕಾಗಲ್ಲ. ಏನೋ ನಗಬೇಕಲ್ಲ ಅಂತ ಸುಮ್ಮನೆ ಇಲ್ಲಿ ಗಂಟ್ಲಿಂದ ಅಂದರೆ ನಿಮಗೆ ಬೇಕಾದಾಗ ನಿಲ್ಲಿಸ್ಬೋದು. ಯಾಕೆ? ಅದು ಮನಸ್ಸಿಂದ ಹೃದಯಾಂತರಂಗದಿಂದ ಬಂದಿರೋ ನಗು ಅಲ್ಲ. ಆದರೆ ನಾನು ಕೊಚ್ಕೊಳ್ಳಲ್ಲ, ಬಟ್ ಹೇಳೋದು, ನಾನು ನಕ್ಕರೆ ಹಾಗೆ ತುಂಬ ಪ್ರಸನ್ನನಾಗಿ ಲೋಕವನ್ನು ಮರ್ತು ಬಿಡ್ತೀನಿ. ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ, ಗುರುಗಳೇ ನೀವು ಮೊದಲಂಗೆ ಪ್ರಬುದ್ಧತೆಯಿಂದ ಇಲ್ಲ, ಎಲ್ಲದಕ್ಕೂ ನಗ್ತೀರಾ, ಇದು ನಿಮಗೆ ಶ್ರೇಯಸ್ಸಲ್ಲ ಅಥವಾ ನಿಮಗೆ ಸೂಟ್ ಆಗುತ್ತೋ ಇಲ್ಲೋ. ನೋಡಿ, ನಾನು ನಗುವನ್ನು ಭಾಳ ದೊಡ್ಡ ಔಷಧಿ ಅಂತ ನಂಬಿರೋನು. ನನ್ನ ಮನೆಯಲ್ಲೂ ಅಷ್ಟೇ, ನಾನು ತುಂಬ ನಗಿಸ್ತೀನಿ. ನಾನು ಜಿಮ್ಗೆ ಹೋದರೂ ಕೂಡ ಎಲ್ಲರನ್ನೂ ನಗಿಸ್ತೀನಿ. ತುಂಬ ಜನಕ್ಕೆ ಡೌಟ್ ಬಂದ್ಬಿಡ್ಬೇಕು, ಇವ್ರು ಯಾವ ಗುರುಗಳು ಅಂತ. ಗುರು ಅನ್ನೋದು ಅದು ವೇಷದಿಂದಲ್ಲ, ಅದು ಲೋಕಕ್ಕೆ ಉಪಕಾರ ಮಾಡುವ ಬುದ್ಧಿ ಇರುವ ಯಾರಾದರೂ ಗುರುಗಳೇ. ನನ್ನ ಆಧ್ಯಾತ್ಮಿಕ ಪ್ರಯತ್ನ, ನನ್ನ ಆಧ್ಯಾತ್ಮಿಕ ಈ ಗುರಿ, ಈ ಸಾಧನೆಯ ಮಾರ್ಗ, ಇದೆಲ್ಲದಕ್ಕೂ ನನ್ನ ನಗು ಅಡ್ಡ ಬರಲ್ಲ. ನನ್ನ ನಗು ನನ್ನನ್ನು ಇನ್ನೂ ಪರಿಶುದ್ಧ ಮಾಡುತ್ತೆ. ಆದರೆ ಇನ್ನೊಬ್ಬರನ್ನು ಆಡಿಕೊಂಡು ನಗಲ್ಲ, ಇನ್ನೊಬ್ಬರಿಗೆ ನೋವುಂಟು ಮಾಡಿ ನಾನು ನಗಲ್ಲ, ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ನಾನು ನಗಲ್ಲ, ಇನ್ನೊಬ್ಬರನ್ನು ಅಳಿಸಿ ನಾನು ನಗಲ್ಲ. ನನ್ನ ನಗುವಿನಲ್ಲಿ ಪಾಪದ ಲೇಪನ ಇರದ ಹಾಗೆ ನಾನು ನೋಡ್ಕೊಳ್ತೀನಿ. ನಾನು ತುಂಬ ಸಾರಿ ನನ್ನನ್ನು ನಾನು ಕಾಲೆಳ್ಕೊಳ್ತೀನಿ, ನನ್ನನ್ನು ನಾನು ಹೀಯಾಳಿಸ್ಕೊಂಡು ಅದು ನನ್ನನ್ನು ಡಿಮೋಟಿವೇಟ್ ಮಾಡಲ್ಲ, ನನ್ನನ್ನು ನಾನೇ ಕಾಮಿಡಿ ಮಾಡ್ಕೊಳ್ತೀನಿ. ಅಥವಾ ಬೇರೆಯವ್ರಿಗೆ ಹೇಳ್ತೀನಿ, ನಾನು ಇಂಥ ದಡ್ಡತನ ಮಾಡಿಕೊಂಡಿದ್ದೆ, ಈಗಲೂ ಇಂಥ ದಡ್ಡತನ ಕೆಲವೊಮ್ಮೆ ಮಾಡ್ಕೊಳ್ತೀನಿ.
ಆ ನಗುವಿನಲ್ಲಿ ಇನ್ನೊಬ್ಬರನ್ನು ಹೀಯಾಳಿಸಿ ನೋಯಿಸಿ ನಗಲ್ಲ ಅನ್ನೋ ಒಂದು ತೃಪ್ತಿ ಅಂತೂ ಇರುತ್ತೆ. ಕಾರ್ಯಕ್ರಮದಲ್ಲೂ ಹಾಗೆ, ಯಾರೋ ಒಬ್ಬ ತುಂಬ ಲವ್ವರ್ ಬಾಯ್ ಬಂದಿದ್ದಾನೆ, ಪಾಪ ಅವನೂ ನಗಲಿಕ್ಕೆ ತಯಾರಿದ್ದಾನೆ ಅಂದಾಗ ಅದನ್ನು ಸ್ವಲ್ಪ ನಗು ರೀತಿಯಲ್ಲಿ ತಗೊಂಡು ಹೋಗ್ತೀನಿ. ತುಂಬ ಅದು ಗಂಭೀರ, ಅವರು ತುಂಬ ದುಃಖದಲ್ಲಿದ್ದಾರೆ ಅಂದ ಖಂಡಿತ ನಾನು ಅದನ್ನು ಮನಸ್ಸಲ್ಲೂ ಕೂಡ ನಾನು ಅಪಹಾಸ್ಯ ಮಾಡಲ್ಲ. ಹಾಗಾಗಿ ನಗಬೇಕು, ಲಾಫಿಂಗ್ ಬುದ್ಧ ಅಂತಾರಲ್ಲ ಹಾಗೆ ನಗಬೇಕು. ಹ್ಯಾಂಗೆ ನಗಬೇಕು ಅಂದರೆ ನಿಮ್ಮ ನಗುವನ್ನು ನೋಡಿ ಲೋಕ ನಗಬೇಕು. ಹಾಗೆ ನನಗೆ ತುಂಬ ಜನ ಹೇಳ್ತಾರೆ, ಚಿಕ್ಕ ವಯಸ್ಸಿಂದಲೂ ಅಷ್ಟೇ, ಆ ನಗೋಕ್ಕೆ ಶುರು ಮಾಡಿಬಿಟ್ರೆ ನಂಗೆ ಕಂಟ್ರೋಲ್ ಇಲ್ಲ. ಸ್ಕೂಲಲ್ಲೂ ಕೂಡ ಎಷ್ಟೋ ಸಾರಿ ಇದಕ್ಕೆ ನನ್ನನ್ನು ಆಚೆ ನಿಲ್ಲಿಸಿದ್ದಾರೆ. ನಗ್ಸೋರು ಯಾರೋ ಅವರೆಲ್ಲ ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನೆ ಆಗ್ಬಿಡೋರು, ನಾನು ಅಂತ ಏನೇನೋ ಎಡವಟ್ಟು ಮಾಡ್ಕೊಂಡು ನನ್ನನ್ನು ಆಚೆ ಹಾಕ್ಬಿಡೋರು. ಹಿಂಗೆ ಮನ್ಸಾರೆ ನಗ್ತೀನಿ ನಾನು. ತುಂಬ ಗಂಭೀರ, ಅಯ್ಯೋ ನಾನು ಗಂಭೀರವಾಗಿದ್ದು ಗುರು ಅನ್ನಿಸ್ಕೊಳ್ಬೇಕು, ಗುರು ಅನಿಸಿಕೊಳ್ಳಿಕ್ಕೆ ಗಂಭೀರವಾಗಬೇಕಿಲ್ಲ, ವ್ಯಕ್ತಿತ್ವದಲ್ಲೊಂದು ತೂಕ ಇರಬೇಕು. ಎಲ್ಲಿ ಮಾತಾಡಬೇಕು, ಎಲ್ಲಿ ಮಾತಾಡಬಾರ್ದು, ಹೇಗೆ ಮಾತಾಡಬೇಕು, ಹೇಗೆ ಮಾತಾಡಬಾರ್ದು, ಯಾವುದಕ್ಕೆ ಇಷ್ಟು ಮನ್ನಣೆ ಕೊಡಬೇಕು, ಯಾವುದನ್ನು ಹೇಗೆ ಬಿಡಿಸಿ ಹೇಳಬೇಕು. ಸ್ವಯಂ ನೀವು ಜ್ಞಾನದ ಆ ಸಾಗರದೊಳಗಡೆ ಮುಳುಗ್ತಾ ಇದ್ದೀರಾ ಅಂದಾಗ ವ್ಯಕ್ತಿತ್ವ ತೂಕ ಇದ್ದೇ ಇರುತ್ತೆ. ಹಾಗಂತ ನಗುವನ್ನು ಮರಿಬೇಡಿ. ಇನ್ನೊಬ್ರಿಗೆ ನೀವು ಗಂಭೀರವಾಗಿ ಕಾಣಿಸ್ಕೊಂಡು ಏ ಇವರು ಸೀರಿಯಸ್ ಅಪ್ಪ ಅಂತ ಅನ್ಸ್ಕೊಳ್ಬೇಕು ಅಂತ ಗಂಭೀರತೆ ನಿಮ್ಮ ನಗುವಿನಿಂದ ಹಾಳಾಗಲ್ಲ. ಆದರೆ ನಮ್ಮ ಲೂಸ್ ಟಾಕ್ಸ್, ಬಾಯಿ ತಪ್ಪಿ ಆಡಿದ ಮಾತುಗಳಿಂದ ಗಂಭೀರತೆ, ವ್ಯಕ್ತಿತ್ವ ಹಾಳಾಗೋದು. ನಕ್ಕರೆ ನೀವು ನಗ್ತಾ ಇದ್ದೀರಾ ಅಂದಾಗ ಏ ಅವನು ಜೋಕರ್ ಬಿಡೋ ಅಂದ್ಕೊಂಡ್ರೆ ಅಂದ್ಕೊಳ್ಳಿ, ಏನು ತೊಂದರೆ ಇಲ್ಲ. ಆದರೆ ಇನ್ನೊಬ್ಬರನ್ನು ಹೀಯಾಳಿಸ್ಕೊಂಡು ಆಡಿಕೊಂಡು ಇನ್ನೊಬ್ಬರು ಕಷ್ಟ ಇದ್ದಾಗ ನಾವು ನಗಬಾರದು. ಇದು ನಾನು ಅದನ್ನೇ ಹೇಳಿದ್ದು. ತುಂಬ ಮನಸಾರೆ ನಕ್ಕರೆ ನೀವು ನಗುವನ್ನು ಸ್ಟಾಪ್ ಮಾಡಲಿಕ್ಕಾಗಲ್ಲ, ನಕ್ಬಿಡ್ತೀರ. ಸುಮ್ಮನೆ ಏನೋ ನಗಬೇಕಲ್ಲ ಅಂತ ನಕ್ಕರೆ ನಿಮಗೆ ಬೇಕಾದಂಗೆ ಏನು ನೀವು ಸ್ಟಾಪ್ ಮಾಡ್ಬೋದು, ಆರಂಭಿಸ್ಬೋದು, ಸ್ಟಾಪ್ ಮಾಡ್ಬೋದು, ಸ್ಟಾರ್ಟ್ ಮಾಡ್ಬೋದು. ಆದರೆ ಮನಸಾರೆ ನಗ್ಲಿಕ್ಕೆ ಶುರು ಮಾಡಿದಾಗ ಸ್ಟಾರ್ಟ್ ಮಾತ್ರ ನಿಮ್ಮ ಕೈಲಿರುತ್ತೆ, ಸ್ಟಾಪ್ ನಿಮ್ಮ ಕೈಲಿರಲ್ಲ. ಹಂಗಾಗುತ್ತೆ ನನ್ನ ಕತೆ ತುಂಬ ಸಾರಿ. ಬಟ್ ಎನಿವೇ, ನಾನು ಸರಿ ನೀವು ತಪ್ಪು ಅಂತ ಹೇಳಲ್ಲ, ಬಟ್ ನಾನು ನಗುವುದು ಹಾಗೆ. ಇದು ಇನ್ನೊಂದು ಕತೆ ಇದೆ, ಸುಮ್ಮನೆ ಚಿಕ್ಕದಾಗಿ ಹೇಳ್ತೀನಿ. ನನಗೆ ಕೋರೆ ಹಲ್ಲುಗಳು, ಆ ಕಡೆ ಈ ಕಡೆ ಕೋರೆ ಹಲ್ಲುಗಳು ಜಾಸ್ತಿ. ಅಂದರೆ ನಮ್ಮ ತಾಯಿಗೂ ಹಾಗೆ ನನಗೂ ಹಾಗೆ ಕೋರೆ ಹಲ್ಲುಗಳು. ಈ ಭಾಳ ಸ್ಕೂಲ್ ಲೆವೆಲಲ್ಲೆಲ್ಲ ಹುಡುಗಿರು ತುಂಬ ಆಡ್ಕೊಳ್ಳೋರು ನನ್ನ. ಅದಕ್ಕೆ ನಾನು ಆಲ್ಮೋಸ್ಟ್ ನನ್ನ ಸ್ಕೂಲ್ ಟೈಮ್ನಲ್ಲೇ ಹಿಂಗೆ ಬಾಯಿ ಮುಚ್ಕೊಂಡೇ ಕಳೆದುಬಿಟ್ಟಿದ್ದೀನಿ. ಹಿಂಗೆ ನಕ್ಕರೆ ಚಿಂಪಾಂಜಿ ನಕ್ಕಂಗೆ ಚಿಂಪಾಂಜಿ ನಕ್ಕಂಗೆ ಅನ್ಸ್ಬಿಡುತ್ತೆ ಅಂದ್ಕೊಂಡು ನಾನು ನಗ್ತಾನೇ ಇರಲಿಲ್ಲ. ಏನಾದರೂ ನಗಬೇಕಾದ್ರೂ ಕೂಡ ಹಿಂಗೆ ಬಾಯಿ ಮುಚ್ಕೊಂಡು ನಗ್ತಾ ಇದ್ದೆ. ಯಾಕಂದರೆ ನನಗೆ ಆ ಭಾವನೆ ಹುಟ್ಟಿಸ್ಬಿಟ್ಟಿದ್ರು ಕೆಲವು ಹೆಣ್ಣು ಮಕ್ಕಳು ನೇರವಾಗಿ, ಏ ಚಿಂಪಾಂಜಿ ಥರ ನಗ್ತಿ ಕಣ ನೀನು ಅಂತ.
ಪಾಪ ಅವ್ರಿಗಷ್ಟು ಬುದ್ಧಿ ಇತ್ತೋ ಇಲ್ವೋ ಏನೋ ಹೇಳಿದ್ರು ಅತ್ತಗೆ. ನನಗೆ ಅವಾಗಲಿಂದ ಒಂದು ಮನಸ್ಥಿತಿಗೆ ಬಂದ್ಬಿಟ್ಟೆ, ಓ ನನ್ನ ಹಲ್ಲುಗಳು ಒಂಥರ ನೋಡ್ಲಿಕ್ಕೆ ಕೆಟ್ಟದಾಗಿದ್ದಾವೆ, ನಾನು ಎಲ್ಲರ ಮುಂದೆ ನಕ್ಕರೆ ಕೆಟ್ಟದಾಗಿ ಕಾಣ್ತೀನಿ ಅಂತ ನಿರ್ಧಾರಕ್ಕೆ ಬಂದುಬಿಟ್ಟೆ. ಎಲ್ಲೋ ಇತ್ತೀಚೆಗೆ ನಾನು ತುಂಬ ಮನಸಾರೆ ನಗ್ಲಿಕ್ಕೆ ಶುರು ಮಾಡಿದೆ. ಮೊದಲೆಲ್ಲ ಹಿಂಗೆ ಹಿಂಗೆ ಸ್ವಲ್ಪ ಬಾಯಿ ಮುಚ್ಕೊಳ್ಳೀನಿ, ಯಾಕಂದರೆ ಈ ಕೋರೆ ಹಲ್ಲುಗಳು ನನಗೆ ಸ್ವಲ್ಪ, ಅದನ್ನ ಯಾರೋ ಗುರುಗಳಿಗೆ ಹೇಳಿದಾಗ ಏ ಅದೃಷ್ಟ ಕಣೆ ಅಂದಿದ್ರು. ಬಟ್ ಅದೃಷ್ಟ ಯಾವ ರೇಂಜ್ಗೆ ಅಂದರೆ ಬಾಯಿ ಮುಚ್ಚದೆ ನಗೋಕ್ಕಾಗ್ತಿರ್ಲಿಲ್ಲ, ಆ ರೇಂಜಿಗೆ ಅದೃಷ್ಟ ಇತ್ತು, ಹಂಗಿತ್ತು. ಬಟ್ ಈಗ ನನಗೆ ಆ ಕೀಳಿರಿಮೆ ಬಿಟ್ಟಿದ್ದೀನಿ, ಮನಸಾರೆ ನಗ್ತೀನಿ, ಅದರಲ್ಲಿ ಏನು ತೊಂದರೆ ಇಲ್ಲ. 10ನೇ ಕ್ಲಾಸಲ್ಲಿದ್ದಾಗ ಕೆಲವು ಹುಡುಗೀರು ಹಂಗೆ ಅಂದ್ಬಿಟ್ಟಿದ್ರು. ಅವತ್ತು ಬಾಯಿ ಮುಚ್ಚಿದವನು ಎಲ್ಲಾದರೂ ನಗಬೇಕು ಅಂದರೆ ಹಿಂಗೆ ಬಾಯಿ ಮುಚ್ಕೊಂಡೇ ನಗ್ತಾ ಇದ್ದೆ. ಹಿಂಗಿದೆ ನನ್ನ ಕತೆ.